ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir. Hello.
ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹ್ಞೂ ರೀ, ಹಾಕಿದ್ವಿ. ಅದು ಯೂಟ್ಯೂಬಿಗೆ ಹಾಕ್ತಾರಂತ ನಮ್ಮ ಅವ್ರೇನೋ ಹೇಳಿದ್ರಿ ಚಾನಲ್ಗೆ.
ಓಕೆ ಓಕೆ, ಮಾಡಲ್ ಎಷ್ಟಿದೆ?
ಮಾಡಲ್ ಟು ಅದು 2023 ರೀ.
ಓನರ್ ಎಷ್ಟಾಗಿದ್ರಣ್ಣ?
ಏನು ಸರ?
ಓನರು?
ಓನರ್ ನಾವು ಒಂದೇ ಓನರ್.
ನೀವು ಫಸ್ಟ್ ಓನರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಅದು ಹಾಂ, ಕ್ಲಿಯರ್ ಮಾಡಿ. ಅದು ಈಗ ಮತ್ತೆ ಅವರು ಮಾತಾಡಿದ್ರೆ ಈಗ ಲೋನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ, ಈಗ ಅವರು ಕ್ಲಿಯರ್ ಮಾಡ್ತೀನಿ, ಅಷ್ಟು ಅಮೌಂಟ್ ಕೊಡ್ತೀನಿ ಅಂದ್ರೆ ಕ್ಲಿಯರ್ ಮಾಡ್ಕೊಂತೀನಿ ರೀ.
ಇಲ್ಲಾಂದರೆ ಕಂಟಿನ್ಯೂ ಕೊಡ್ತೀರಾ?
ಅದು ಅಂದ್ರೆ ಅವರು ಲೋನ್ ಅವ್ರ ಹೆಸರು ಟ್ರಾನ್ಸ್ಫರ್ ಆಗುತ್ತಂದ್ರೆ ಮಾಡ್ಕೊಡ್ತೀನಿ ರೀ.
ಲೋನ್ ಅವ್ರ ಹೆಸರಿಗೆ ಆಗ್ತದೆ ಅಂದರೆ ಟ್ರಾನ್ಸ್ಫರ್ ಮಾಡಿ ಗಾಡಿ ಕೊಡ್ತೀರಾ?
ಹ್ಞೂ, ಮಾಡ್ಕೊಡ್ತೀರಿ. ಆದ್ರೆ ಲೋನ್ ಆಗ್ಲಿಲ್ಲ ಅಂದ್ರೆ ಕ್ಯಾಶ್ ಕೊಡ್ತೀನಿ ರೀ.
ಓಕೆ ಓಕೆ, EMI ಎಷ್ಟು ಬರ್ತದೆ ತಿಂಗಳಿಗೆ?
ಅದು ಎರಡು ಗಾಡಿದು ಬಿಟ್ಟಿದ್ದೀನಿ ಸರ್ ನಾನು. ಒಂದು ಗಾಡಿದು 10,900 ಬರುತ್ತೆ ರೀ.
ಹ್ಞೂ.
ಮತ್ತೆ ಇನ್ನೊಂದು 11,670 ರೂಪಾಯಿನ ಬರ್ತದೆ.
ಎರಡು ಗಾಡಿನೂ ಸೇಲ್ಗಿದೆಯಾ?
ಹಾಂ, ಎರಡು ಗಾಡಿ ಸೇಲ್ಗಿದೆ.
ಎರಡು ಜೀತನಾ?
ಹಾಂ, ಎರಡು ಜೀತು.
ಎಷ್ಟೆಷ್ಟು ಮಾಡಲ್ ಗಾಡಿಗಳಿವು?
ಎರಡು ಸೇಮ್ ಸರ್, 2023 ರೀ.
ಎರಡು ಸೇಮ್ ಮಾಡಲಾ?
ಸೇಮ್ ಸೇಮ್ ಮಾಡಲ್ ರೀ. ಆದ್ರೆ ಅದರಲ್ಲಿ ಸ್ವಲ್ಪ ಒಂದು 15 ದಿನ ಹೊತ್ತು ಒನ್ ಮಂತ್ ಅಷ್ಟೇ ಒಂದು ಹಿಂದೆ ಮುಂದೆ ಆಗಿರ್ಬೋದು ಅಷ್ಟೇ.
ಹೌದಾ?
ಹಾಂ ಸರ್.
ಎರಡು ಗಾಡಿ ಸೇಲ್ಗಿದೆ, ಸೇಮ್ ಕಲರ್ ಎರಡೂ?
ಹಾಂ, same colour sir.
Same colour ಗಾಡಿ ಎರಡು ಒಂದೇ, ಎರಡು ಎರಡು ನಿಮ್ಮದೇನಾ?
ಹಾಂ, ಎರಡು ನಮ್ಮದೇ ಸರ್.
ಏನಕ್ಕೆ ಎರಡು ಗಾಡಿ ತಗೊಂಡಿದ್ದೀರಾ ಒಟ್ಟಿಗೆ?
ಸರ್, ಅದಂದ್ರೆ ತಗೋ ಅದು ಇದು ಮಾಡ್ಬೇಕಂತಿದ್ದು ರೀ, ದುಡಿಸ್ಬೇಕಂತ ಅನ್ನೋದಕ್ಕೆ ತಗೊಂಡಿದ್ವಿ.
ಹಾಂ
ಅದು ನಾನು ಈಗ ಪಾಸ್ಪೋರ್ಟ್ ಮಾಡಿಸಿ ದುಬೈಗೆ ಅಂತ ಹೋಗ್ಬೇಕಂತ ಇದ್ದೇನೆ ರೀ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ಸುಮ್ಮನೆ ಮಾರಿ ಹೋದ್ರೆ ಆಯ್ತಂತ ಕೊಡೋದಕ್ಕೆ.
ಎರಡು ಗಾಡಿದು ಕಂಡೀಷನ್ ಚೆನ್ನಾಗಿದೆ. ಎರಡು ಗಾಡಿ ಮೇಲೆ ಲೋನ್ ಇದೆಯಾ?
ಹಾಂ, ಎರಡು ಗಾಡಿ ಮೇಲೆ ಸೇಮ್ ಲೋನ್ ಇದೆ ಸರ್.
ಸೇಮ್ ಲೋನ್ ಐತೆ?
ಹಾಂ ಸರ್.
ಸೇಮ್ EMI ಎರಡಕ್ಕೂ?
ಸೇಮ್ EMI ಇಲ್ಲ ಸರ್, ಒಂದು ಸ್ವಲ್ಪ ಅಮೌಂಟ್ ಒಂದು ಎಷ್ಟು, ಒಂದು 10,900 ಇದೆ ಸರ್ ಅದು ಕಟ್ಟೋದು.
ಹಾಂ.
ಕಂತು ಸೇಮ್ ಇದೆ ಸರ್. ಕಂತು 50 50 ಕಂತಿದೆ. 60 ಇತ್ತು, 10 ಕಟ್ಟಿದೀವಿ.
ಹಾಂ ಹಾಂ ಹಾಂ. ಇನ್ನು ಎರಡು ಗಾಡಿ ಮೇಲೆ 55 ಕಂತೈತೆ.
ಹಾಂ, 50 50 ಸರ್.
ಹ್ಞೂ, ಎರಡು ಜೀತೋ ಗಾಡಿಗಳೇ?
ಹಾಂ, ಎರಡು Jeeto sir.
ಹ್ಞೂ, ಜೀತೋ ಪ್ಲಸ್ ಯಾವುದು ಇದು?
Jeeto plus sir.
Jeeto plus, ಎರಡು ಜೀತೋ ಪ್ಲಸ್ಸೇನಾ?
ಹಾಂ ಸರ್.
ಎರಡು ಗಾಡಿದು ಏನು ಪ್ರಾಬ್ಲಮ್ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್, ಏನಿಲ್ಲ, ಹೊಸದು ಸರ್ ಗಾಡಿ.
ಹ್ಞೂ ಹ್ಞೂ.
ನಾವು ಸುಮ್ಮನೆ ಆ ಕಡೆ ಹೋಗ್ಬೇಕು ಅನ್ನೋದಕ್ಕೋಸ್ಕರ ಅದನ್ನ ಕೊಡ್ಬೇಕಂತ ಸೇಲ್ ಮಾಡ್ಬೇಕಂತಿದ್ವಿ ಸರ್.
ಓಕೆ ಓಕೆ, ಎರಡು ಎಲ್ಲೇ ಐತೆ ಗಾಡಿಗಳು ಎರಡು ಇದು?
ಇಲ್ಲಿ ಇದು ಬಾದಾಮಿ, ಇದು ಗುಡ್ಡದ ಮಲ್ಲಾಪುರ, ನಮ್ಮ ಊರ ಇಲ್ಲಿ ಊರಲ್ಲೇ ಇದೆ ಸರ್, ಗುಡ್ಡದ ಮಲ್ಲಾಪುರ ಅಂತ.
ಜಿಲ್ಲೆ ಯಾವ್ದು ನಿಮ್ಮದು?
ಬಾಗಲಕೋಟೆ ಜಿಲ್ಲೆ ಸರ್.
ತಾಲೂಕು?
ಬಾದಾಮಿ.
ಬಾದಾಮಿ ತಾಲೂಕು.
ಹಾಂ ಸರ್.
ಎಷ್ಟು ಹೇಳ್ತೀರಿ ಈಗ ಗಾಡಿಗಳಿಗೆ ರೇಟ್ ಇದು ಎರಡಕ್ಕೂ?
ಅದಕ್ಕೆ ಎರಡಕ್ಕೂ ಅಂದ್ರೆ ನಮ್ಮ ಮಾವನ್ ಕೇಳ್ಬೇಕಲ್ಲ ಸರ್, ಕೇಳ್ಕೊಂಡು ಹೇಳಿಲ್ಲ ಸರ್ ನಿಮಗೆ.
ಹೌದಾ?
ಹಾಂ ಸರ್.
ನಮಗೆ ಅಪ್ಡೇಟ್ ಮಾಡಬೇಕಿತ್ತು ಗಾಡಿನ, ಅದಕ್ಕೆ.
ಏನು ಸರ್?
ನಮಗೆ ಗಾಡಿ ನಾಳೆ ಅಪ್ಡೇಟ್ ಆಗ್ತವೆ, ಅದಕ್ಕೆ ಬೇಗ ಹೇಳ್ಬೇಕಿತ್ತು.
ಇರಿ ಸರ್, ಒಂದೇ ನಿಮಿಷ, ಲೈನ್ ಹಾಕ್ತೀನಿ.
ಹಾಂ, ಇವರು ಇವಾಗ ಎರಡು ಜೀತೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಫೈನಲ್. ಹ್ಞೂ ಸರ.
ಎರಡು ಜೀತೋ ಗಾಡಿಗೆ ಎಷ್ಟು ಎಷ್ಟು ಹೇಳ್ತೀರಾ ರೇಟ್ ಒಂದೊಂದು ಗಾಡಿಗೆ?
ಒಂದೊಂದು ಗಾಡಿಗೆ ಒಟ್ಟು 5.10, 5.20 ಬಂದು ಬಿಡೋಕನ್ ಬನ್ನಿ ಸರ್.
ಒಂದು ಗಾಡಿಗೆ 5,10,000, ಒಂದು ಗಾಡಿಗೆ 5.20?
ಹ್ಞೂ ಸರ್.
ಹಾಂ ಸರ್.
ಹ್ಞೂ, ಹೆಚ್ಚು ಕಮ್ಮಿ ಮಾಡ್ತೀರಾ? ಪ್ರೈಸ್ ಏನು ನೆಗೋಷಿಯಬಲ್ಲ?
ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಲಾಸ್ಟ್.
ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ ಸರ್.
ಎಷ್ಟು? 5,10,000 ಎಷ್ಟೇ ಮಾಡೋ ಗಾಡಿಗೆ ಹೇಳ್ತಾ ಇರೋದು?
ಹ್ಞೂ ಸರ್.
5,10,000 ಯಾವ ಗಾಡಿಗೆ ಹೇಳ್ತಿದ್ದೀರಾ?
ಎರಡು ಸೇಮ್ ಸರ್, ಎರಡು ಗಾಡಿ.
ಎರಡು ಮಾಡಲ್ ಸೇಮ್ ಸರ್ ಅವು ಬಸ್ ಗಾಡಿ.
ಸೇಮ್ ಮಾಡಲ್ ಗಾಡಿನಾ? ಹಾಂ ಹಾಂ ಹಾಂ
ಹಾಂ, ಎರಡು 2023 8ನೇ ತಿಂಗಳು ಸರ.
ಹಾಂ ಸರ್.
ಹಾಂ ಹಾಂ ಹಾಂ
ಎರಡು ಸೇಮ್ RC ಕಡೆ ಹಾಕಿವಿ ನೋಡಿ ಸರ.
ಓಕೆ ಓಕೆ ಒಂದಕ್ಕೆ 5,10,000 ಹೇಳ್ತೀರಾ, ಒಂದು ಐದಕ್ಕೆ 5,20,000 ಹೇಳ್ತಿದ್ದೀರಾ?
ಎರಡು ಸೇಮ್ ಸರ್, ಎರಡು ಸೇಮ್ ರೇಟ ಸರ್.
ಇಲ್ಲ ಸರ್, ಎರಡು ಸೇಮ್ ರೀ.
ಎರಡು ಐದು ಇಪ್ಪತ್ತಾ?
ಹಾಂ ಸರ್.
ಹ್ಞೂ, ಒಂದು ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಿ ಗಾಡಿಗಳಿದು?
ಫೈನಲ್ ಒಂದು ಇದು ಬಂದ್ರೆ ಬಿಡ್ತೀನಿ ಸರ್.
ಒಂದು 5 ಲಕ್ಷ ಎರಡು ಗಾಡಿಗೂ?
ಹ್ಞೂ ಸರ್.
5-5 ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ ಸರ್.
ಹ್ಞೂ ಸರ್.
ಹ್ಞೂ, ಓಕೆ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ಹಾಂ ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಯಾಕೆ?
ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
ಆಯ್ತು ಸರ್.